ನಾನು ಶಾಮಣ್ಣ ಮುಧೋಳ್, DSS ಸಂಚಾಲಕರು, ಇಳಕಲ್. ಇವರು ರಾಮಣ್ಣ ತಳವಾರ್, ಜಂಬಲದಿನ್ನಿ ಹಿರಿಯರು ಹಾಗೂ ಅಮೀನಪ್ಪ ತಳವಾರ್, ಜಂಬಲದಿನ್ನಿ ಹಿರಿಯರು. 1991-92ರಲ್ಲಿ ಜಂಬಲದಿನ್ನಿ ಗ್ರಾಮದಲ್ಲಿ ಹಕ್ಕುಪತ್ರ ವಿತರಣೆ ಆದವು. ಈ ಹಕ್ಕುಪತ್ರ ವಿತರಣೆಯನ್ನು ಜನಪ್ರತಿನಿಧಿಗಳ ಮಕ್ಕಳಿಗೆ ಆಗಿರೋ ಹೊರತಾಗಿ ಬದಲಿಯರಿಗಾಗಿಲ್ಲ. ಸಿದ್ದಮ್ಮನವರು 95-96ರ ಎರಡನೇ ಮದುವೆ ಆಗ್ತಾರೆ ಇವರು. ಇವರು ಆ ಆಸ್ತಿ ಒಳ್ಳೆ ಅವ್ರ ಗಂಡನ ಹೆಸರು ಸೇರಿಸ್ತಾರೆ, ಅಲ್ಲಿ ಎರಡನೇ ಗಂಡನ ಹೆಸರು ಸೇರಿಸ್ತಾರೆ. ಹೊಳ್ಳಿ 97-98ರಲ್ಲಿ ತಾಯಿ ಹೆಸರಲ್ಲಿ ಬಿಟ್ಟು ಕೊಡ್ತಾರ ದೊಡ್ಡಮ್ಮ ಅನ್ನೋರು. ಅದಕ್ಕೆ 2011ರಾಗ ಅಗ್ಗ ತಂದೆ ಹೆಸರು ಬರ್ತಾ ಸೋಮನಗೌಡಂದು. 2024ರಾಗ ಮೊಮ್ಮಗ ಬರ್ತಾನ ಅಮರೇಗೌಡ ಅಂತಂದು. ಈಗ ಆಕೇಶಿ ಹಕ್ಕುಪತ್ರ ಬರೀ ತಿದ್ದುಪಡಿ ತಿದ್ದುಪಡಿ ಆಯ್ಕಂತ ಹೋಗಿ ಕಾನೂನು ಪ್ರಕಾರ ಉಲ್ಲಂಘನೆ ಆಗಿದೆ. ಈ ಎಲ್ಲ ಈ ಹಕ್ಕುಪತ್ರ 20 ವರ್ಷಗಟ್ಟಲೆ ಈ ಹಕ್ಕುಪತ್ರ ಪರಾಭರಿ ಮಾಡಬಾರ್ದು ಅಂತ ಸರ್ಕಾರದ ಆದೇಶ ಇದ್ರು ಇವರು ಬದ್ಲಿಯರ ಹೆಸರಲ್ಲಿ ಪರಾಭರಿ ಮಾಡ್ಕೊಂತ ಹೊಂಟ್ರ. ಅದಕ್ಕೆ ಇದು ಉಲ್ಲಂಘನೆ ಆಗೈತಿ. ಇದು ಒಳ್ಳೆ ಸರ್ಕಾರ ಇದನ್ನ ಸ್ವಾಧೀನ ಪಡಿಸಿಕೊಂಡು ಅಲ್ಲ, ಅದು ಸರ್ಕಾರಕ್ಕೆ ಅದು ಆಗ್ಬೇಕಂತ ನಾವು ಕೇಳ್ಕೊಂತೀವಿ.
ಕೋರ್ಟಿನ ಜಾಗದಾಗ ಸೋಮಗೌಡ ಗೌಡರ್ ಇವರು ತಾಯಿ ಅಂತರಿಂದ ಅವರು ಆಸರೆ ಮನೆ ನಮ್ದು ಸ್ವಂತ ಇದ್ರ ಜಾಗ ಐತೆ ಅಂತೇಳಿ, ಪಿತ್ರಾರ್ಜಿತ ಆಸ್ತಿ ಐತೆ ಅಂತಂದು ಅವ್ರ ಮನೆ ಕಟ್ಸಕತ್ತಾರಲ್ಲ.
PDO ಸಾಹೇಬರು ಎಲ್ಲ ಕಾಗದ ಪತ್ರ ಕೊಟ್ಟರು ಏನೋ ಕೆಲಸ ಬಂದ್ ಇಡ್ಸವಲ್ರು. ಎಲ್ಲ ಕೆಲಸ ಚಾಲೂ ಮಾಡ್ಯಾರ. ಏನೋ ಅದಕ್ಕೇನು ತಕರಾರು ಮಾಡವಲ್ರು. ಸಿದ್ದಮ್ಮ ಅಂಬ್ರೇಗೌಡ ಇವ್ರ ಮನೆಗೆ ಬಲಾತ್ಕಾರದ ಮೇಲೆ ಆಗ ಕಟ್ಸಾಕತ್ಯಾರ್ರಿ.
ಆಸ್ತಿ ನಂಬರ್ 266, ದೊಡ್ಡಬಸಯ್ಯ ಜಂಬಯ್ಯ ಹಿರೇಮಠ. ಇವರು ಬಿಲ್ ಕಲೆಕ್ಟರ್ ಇದ್ರು ಜಂಬಲ್ದಿನ್ಯಾಗ. ಬಿಲ್ ಕಲೆಕ್ಟರ್ ಇದ್ದರು. ತಮ್ಮ ಹೆಸರಲ್ಲೇ ಈ ಹಕ್ಕುಪತ್ರವನ್ನು ಹುಟ್ಟಿಸಿಕೊಂಡು ತಮ್ಮ ಅಧಿಕಾರ ದುರುಪಯೋಗ ಮಾಡಿಕೊಂಡು ಎಲ್ಲರಿಗೂ ತಮ್ಮ ತಿಳಿದಂಗ ಉತ್ತಾರ ಹುಟ್ಟಿಸಿಕೇಸಿ ಬೇರೆ ಈಗ ತಾವು PDO ಇದ್ದಾರ. ಇದಕ್ಕೆ ನ್ಯಾಯ ದೊರಕಿಸಿಕೊಡ್ಬೇಕಂತ ಕೇಳ್ತೀವಿ ನಾವು. ಈ ಎಲ್ಲ ಹಕ್ಕು ಪತ್ರಗಳನ್ನು ಅಧಿಕಾರಿಗಳು ಪರಿಶೀಲನೆ ಮಾಡಿ ಹಾಗೂ ಈ ಆಸ್ತಿಯನ್ನು ಸಾರ್ವಜನಿಕರ ಹಿತಕ್ಕಾಗಿ ಮಾಡಬೇಕೆಂದು ತಮ್ಮಲ್ಲಿ ಹೇಳ್ತೇವೆ. ಕಾನೂನು ಪ್ರಕಾರ ಅವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ದಾಖಲು ಮಾಡಬೇಕು. 14/8/2024ರಂದು ಜಿಲ್ಲಾ ಅಧಿಕಾರಿಗಳಿಗೂ, CO Bagalkot, AC ಅವರಿಗೂ ಹೋಗಿ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ಮನವಿ ಕೊಟ್ಟು ಬಂದ್ವಿ. ಇನ್ನುವರೆಗಾದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದ ಕಾರಣ ಇನ್ನೂ 8 ದಿವಸದೊಳಗಾಗಿ ಕ್ರಮ ಕೈಗೊಳ್ಳದಿದ್ದರೆ ಜಂಬಲದಿನ್ನಿ ಗ್ರಾಮದ ಎಲ್ಲ ಯುವಕರು ಮತ್ತು ಹಿರಿಯರು ಸೇರಿ ಎಲ್ಲ ದಲಿತ ಸಂಘಟನೆ ಕೂಡಿ ಜಿಲ್ಲಾ ಆಡಳಿತ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ.
NH ಬರ್ತಾರೆ. ಹ್ಞೂ.